ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಬೇಸಿಗೆಯಲ್ಲಿ ಎಲ್ಲರನ್ನೂ ಕಾಡುವಂಥ ಒಂದು ಸಮಸ್ಯೆ ಅಂತಂದರೆ ಕಣ್ಣುರಿ, ತಲೆನೋವು, ಹಾಗೆ ಪಾದಗಳ ಉರಿ ಆಗಿರ್ಬೋದು, ಸುಸ್ತು, ಇದಕ್ಕೆಲ್ಲ ನಾವು ಮನೆಯಲ್ಲೇ ಈಸಿಯಾಗಿ ಯಾವ ರೀತಿ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಸಮಸ್ಯೆಗಳಿಗೆಲ್ಲ ಒಂದು ಒಳ್ಳೆಯ ಪರಿಹಾರ ಅಂತ ಹೇಳೋದಾದರೆ ಅದು ಹರಳೆಣ್ಣೆ. ಹರಳೆಣ್ಣೆ ಈ ಸಮ್ಮರ್ ಅಥವಾ ಬೇಸಿಗೆ ದಿನಗಳಲ್ಲಿ ಒಂದು ವರ ಅಂತಲೇ ಹೇಳ್ಬೋದು. ದೇಹಕ್ಕೆ ತಂಪು, ಹಾಗೆ ಕೂದಲಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅನ್ನೋ ಕಾರಣಕ್ಕೆ ಈ ಹರಳೆಣ್ಣೆಯನ್ನು ಬಳಸಲಾಗುತ್ತೆ. ಪಾದಕ್ಕೆ ಎಣ್ಣೆಯಿಂದ ಮಸಾಜ್ ಮಾಡೋದ್ರಿಂದ ಆರೋಗ್ಯವಾಗಿರುವುದಲ್ಲದೆ ದೇಹದ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಇದನ್ನು ಕಾಲು ದಣಿದರೆ ಅದು ನಮ್ಮ ದೇಹದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಹಾಗೆ ಆಯಿಲ್ ಮಸಾಜ್ ಮಾಡೋದ್ರಿಂದ ಇನ್ನೂ ಸಾಕಷ್ಟು ಲಾಭಗಳಿದೆ. ಆ ಲಾಭಗಳು ಯಾವ್ಯಾವುದು ಅಂಥೇಳಿ ನೋಡ್ತಾ ಹೋಗೋಣ. ಬೇಸಿಗೆಯಲ್ಲಿ ಈ ಹರಳೆಣ್ಣೆಯನ್ನು ಮಸಾಜ್ ಮಾಡೋದಕ್ಕೆ ಬಳಸೋದ್ರಿಂದ ಏನೇನು ಉಪಯೋಗಗಳಿದೆ ಅಂತ ಹೇಳೋದಾದರೆ, ಈ ಹರಳೆಣ್ಣೆಯನ್ನು ಮಸಾಜ್ ಮಾಡೋದ್ರಿಂದ ಈ ಬೇಸಿಗೆಯ ಬಿಸಿಲಿಗೆ ಕಣ್ಣಿನಲ್ಲಿ ಉಂಟಾಗುವಂಥ ಉರಿ ಆಗಿರ್ಬೋದು, ಹಾಗೆ ಹೀಟ್ನಿಂದ ಬರುವಂಥ ತಲೆನೋವಾಗಿರ್ಬೋದು, ಪಾದಗಳ ಉರಿ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಹಾಗೆಯೇ ರಾತ್ರಿ ಯಾರಿಗೆಲ್ಲ ನಿದ್ದೆ ಬರಲ್ಲ ಅಂಥವರು ಕಾಲಿನ ಹರಳೆಣ್ಣೆಯಿಂದ ಕಾಲಿನ ಪಾದಕ್ಕೆ ಮಸಾಜ್ ಮಾಡೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ. ಒಂದು 15 ನಿಮಿಷಗಳ ಕಾಲ ಚೆನ್ನಾಗಿ ಹರಳೆಣ್ಣೆಯನ್ನು ಹಾಕಿ ಮಸಾಜ್ ಮಾಡ್ಕೋಬೇಕು. ಇದರಿಂದ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ, ದೇಹಕ್ಕೂ ಕೂಡ ತಂಪು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಹೇಳೋದಾದರೆ ತಲೆನೋವಿನಲ್ಲಿ ಮೈಗ್ರೇನ್ ತಲೆನೋವು ಕೂಡ ಒಂದು. ಈ ಮೈಗ್ರೇನ್ ತಲೆನೋವಲ್ಲಿ ಹೆಚ್ಚು ಅರ್ಧ ಭಾಗ ತಲೆನೋವು ಜಾಸ್ತಿ ಇರುತ್ತೆ. ಹಾಗೆಯೇ ಪಾದಕ್ಕೆ ಈ ಹರಳೆಣ್ಣೆಯನ್ನು ಹಚ್ಚಿ ಮಸಾಜ್ ಮಾಡ್ತಾ ಹೋದರೆ ಆ ತಲೆನೋವು ಕೂಡ ಕಡಿಮೆ ಆಗುತ್ತೆ. ಹಾಗೆ ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗೆ ಈ ಹರಳೆಣ್ಣೆಯನ್ನು ಬಳಸಿ ಪಾದಗಳಿಗೆ ಮಸಾಜ್ ಮಾಡೋದ್ರಿಂದ ಪಾದಗಳು ಕೂಡ ಕೋಮಲವಾಗಿರುತ್ತೆ ಅಂತಲೇ ಹೇಳ್ಬೋದು. ದೇಹದ ಆಯಾಸ ಎಲ್ಲ ದೂರ ಆಗುತ್ತೆ. ಹಾಗೆ ಕಾಲಲ್ಲಿರುವಂಥ ಕೀಲು ನೋವು, ಸಂಧಿವಾತದ ಸಮಸ್ಯೆಗಳಿದ್ದರೆ ಅದೆಲ್ಲನೂ ಕೂಡ ಈ ಹರಳೆಣ್ಣೆ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ಹಾಗೆ ಕೆಲವರಿಗೆ ಕಾಲಿನಲ್ಲಿ ಊತ ಬರುತ್ತೆ, ಆ ಊತವನ್ನು ಕಡಿಮೆ ಮಾಡೋದಕ್ಕೂ ಕೂಡ ಈ ಹರಳೆಣ್ಣೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನಾವು ಕಾಲಿಗೆ ಮಾತ್ರ ಅಲ್ಲದೆ ನಮ್ಮ ನೆತ್ತಿಗೂ ಕೂಡ ಈ ಹರಳೆಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ದೇಹದ ಉಷ್ಣಾಂಶವೆಲ್ಲ ಕಡಿಮೆ ಆಗುತ್ತೆ. ಯಾರಾದರೂ ತುಂಬ ಹೀಟಾಗಿ ತಲೆನೋವು ಹಾಗೆ ಕಣ್ಣು ಆ ಥರ ಪ್ರಾಬ್ಲಮ್ ಇದ್ದರೆ ಹರಳೆಣ್ಣೆಯನ್ನು ತಲೆಗೆ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ತಲೆನೋವಾಗಿರ್ಬೋದು, ಹಾಗೆ ಬಾಡಿ ಹೀಟಾಗಿದ್ದರೂ ಕೂಡ ನಿಮಗೆ ಒಂದು ಅರ್ಧ ಗಂಟೆಯಲ್ಲೇ ನಿಮ್ಮ ಕಣ್ಣು ಉರಿ, ತಲೆನೋವೆಲ್ಲ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಹಾಗೆಯೇ ಇವಾಗ ಹೆಚ್ಚಾಗಿ ಹರಳೆಣ್ಣೆಯನ್ನು ಯಾರೂ ಬಳಸೋದೇ ಇಲ್ಲ, ಯಾಕಂದರೆ ಅದು ಸ್ವಲ್ಪ ಜಿಡ್ಡಿನಂಶ ಜಾಸ್ತಿ ಇರೋದ್ರಿಂದ ಅದು ಹೆಚ್ಚಾಗಿ ಇವಾಗ ತಲೆಗೆಲ್ಲ ಅದನ್ನು ಬಳಸಲ್ಲ. ಆದರೆ ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ತಲೆ ಕೂದಲಿಗೂ ಕೂಡ ಅದು ತುಂಬಾ ಒಳ್ಳೆಯದಾಗಿರೋದ್ರಿಂದ ಈ ಹರಳೆಣ್ಣೆಯನ್ನು ಹಚ್ಚಿ ನೀವು ಈ ಬೇಸಿಗೆ ದಿನಗಳಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ತಲೆಗೂ ಕೂಡ ಇದರ ಎಣ್ಣೆಯನ್ನು ಹಾಕೋದ್ರಿಂದ ದೇಹದ ಉಷ್ಣಾಂಶ ಕೂಡ ಕಡಿಮೆ ಆಗುತ್ತೆ. ಹಾಗೆ ತಲೆ ಕೂದಲಿಗೆ ಸಿಗಬೇಕಾದಂಥ ಪೌಷ್ಟಿಕಾಂಶ ಸತ್ವಗಳು ಕೂದಲಿಗೆ ಸಿಗುತ್ತೆ. ಆದ್ದರಿಂದ ತಲೆ ಸ್ನಾನ ಮಾಡೋಕ್ಕೂ ಮೊದಲು ಈ ಥರ ಹರಳೆಣ್ಣೆಯನ್ನು ಹಚ್ಚಿ ತಲೆ ಸ್ನಾನ ಮಾಡೋದು ತಲೆ ಕೂದಲಿಗೂ ಕೂಡ ಹಾಗೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದಿಷ್ಟೇ ಅಲ್ಲದೆ ಇನ್ನೂ ಹೆಚ್ಚಿನ ಪ್ರಯೋಜನಗಳನ್ನು ನಾವು ಈ ಹರಳೆಣ್ಣೆಯಿಂದ ಪಡ್ಕೋಬೋದಾಗಿದೆ. ಹಾಗೆಯೇ ಇವತ್ತು ನಾನು ಕೊಟ್ಟಿರುವಂಥ ಇನ್ಫಾರ್ಮೇಷನ್ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.